ನಾನು ಈ ತರಕಾರಿ ಮಾರ್ಕೆಟ್ ಕಾರ್ಯದರ್ಶಿ, ಯಶವಂತಪುರ ಕಾರ್ಯದರ್ಶಿ ಅಲ್ಲ. ನನಗೆ ಕೇಳಿರೋದಿಷ್ಟೇನೆ.
ಪ್ರತಿಫಲ ಏನಾರು
ಸುಳ್ಳನ್ನ ಸತ್ಯ ಮಾಡಕ್ ಹೋಗ್ಬೇಡಿ. ನೋಡಿ, ಅಲ್ಲಿ ಹುಳ ಬಿದ್ದು ಕೊಳಿತದೆ.
ಆರೋಪ ಮಾಡಬೇಡಿ ಸರ್.
ಮತ್ತೆ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಕೆಲಸ ಮಾಡ್ತೀವಿ, ಅದರಲ್ಲಿ ಸಂದೇಹನೇ ಬೇಡ.
ಈಗ ಚೆನ್ನಾಗಿದೆಯಾ ಅದು?
ಮಾರ್ಕೆಟ್ ಅಂದ್ಮೇಲೆ ಅದು ಖಂಡಿತವಾಗಿ ಹೇಳ್ತೇವೆ. ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀವಿ.
ಅಲ್ಲ ಸರ್, ಒಂದು ವಾರ ಆಗಿದೆ ಸರ್, ಅದು ಕ್ಲೀನ್ ಮಾಡಿ.
ಒಂದ್ ನಿಮಿಷ ಸರ್, ತಮ್ಮಲ್ಲಿ ಮನವಿ ಮಾಡೋದೇನಂತಂದ್ರೆ
ಇವತ್ತು ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದಾಸನಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತದದು. ಅದು ನಮ್ಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಒಂದು ಬೇಡಿಕೆ. ಅದ್ರ ಜೊತೆಗೆ ಟ್ರಾಫಿಕ್ ಸಮಸ್ಯೆ, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ರೋಡ್ಗಳು ಕೂಡ ಟ್ರಾಫಿಕ್ ಸಮಸ್ಯೆ ಆಗೋದು. ಅದ್ರ ಜೊತೆಗೆ ಕಸ ಎಲ್ಲಂದ್ರಲ್ಲಿ ರೋಡ್ಗಳಲ್ಲಿ ತಗೊಂಬಂದು ಎಲ್ಲಂದ್ರಲ್ಲಿ ಸುರಿದ್ಬಿಟ್ಟು ದೊರೆನಾಗಸಂದ್ರದಿಂದ ಹಿಡಿದು ಬೆತ್ತಿನಗೆರೆವರೆಗೂ ಎಲ್ಲ ರೋಡ್ಗಳಲ್ಲೂ ಕಸ ಹಾಕ್ತಿದ್ರು. ಅದನ್ನ ಸಮರ್ಪಕವಾಗಿ ಬಗೆಹರಿಸಬೇಕು. ಇದ್ರ ಬಗ್ಗೆ ನೀವು ಕೂಲಂಕುಷವಾಗಿ ವಿಚಾರಿಸಿ ಅದು ಏನು ಸಂಬಂಧಪಟ್ಟಂಗೆ ಏನು ಮಾಡಬೇಕು ಅದ್ರ ಬಗ್ಗೆ ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ಒಂದು ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಒಂದು ಧರಣಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಬಂದಿದ್ದಾರೆ ಅಧಿಕಾರಿಗಳು, ಏನ್ ಹೇಳಿದ್ದಾರೆ ಸರ್?
ಅಧಿಕಾರಿಗಳು ಇವತ್ತು ಎಲ್ಲ ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಕಸಿಂದ ಏನೇ ಇದ್ರು ನಾವು ವಾರಕ್ಕೊಂದ್ಸತಿ ಎಲ್ಲ ಎಲ್ಲ ರೋಡ್ಗಳಲ್ಲೂ ಕ್ಲೀನ್ ಮಾಡ್ಕೊಡ್ತೀವಿ. ಆಮೇಲೆ ರೋಡ್ಗಳಲ್ಲಿ ಸೆಕ್ಯೂರಿಟಿಗಳನ್ನ ಇಟ್ಟು ಟ್ರಾಫಿಕ್ ಸಮಸ್ಯೆ ಆಗದಂಗೆ ನೋಡ್ಕೊಂತೀವಿ. ಮತ್ತೆ ಅದ್ರ ಜೊತೆಗೆ ಟ್ಯಾಕ್ಸ್ನು ಕೂಡ ನಾವು ರೈಟಿಂಗಲ್ಲಿ ಬರ್ಕೊಡ್ತೀವಿ, ನಿಮಗೆ ಟ್ಯಾಕ್ಸು ಕೂಡ ಕಟ್ತೀವಿ ಅಂತ ಹೇಳಿ ಇವತ್ತು ಹೇಳಿವ್ರೆ.
ಆಗ್ಲಿಲ್ಲ ಅಂದ್ರೆ?
ಆಗಲಿಲ್ಲ ಅಂದರೆ ನಮ್ಮ ಹೋರಾಟ ಇರ್ತದೆ. ಸದ್ಯಕ್ಕೆ ಶಾಸಕರ ಮಧ್ಯಸ್ಥಿಕೆಯಲ್ಲಿ ಇದು ಒಂದು ಸಂಧಾನ ಆಗಿದೆ.
ಕೋಟಿ ಕೋಟಿ.